ಹಲೋ, ನಮಸ್ಕಾರ, welcome to Madhu Dimple vlog. ಇದು ಇದು ಸಂಡೇ ವ್ಲಾಗ್ ಆಗಿರುತ್ತೆ. ಸಂಡೇ ಅಂದರೆ ಸ್ವಲ್ಪ ಲೇಝಿ ಡೇ, ಲೇಝಿ ಮಾರ್ನಿಂಗ್ ಅಂತಲೇ ಹೇಳ್ಬೋದು. ಬೆಳಗ್ಗೆ ಎದ್ದು ಭಾನುವಾರ ಮಾತ್ರ ಹಸ್ಬೆಂಡ್ ಜೊತೆ ವಾಕ್ ಹೋಗ್ತೀನಿ. ಖಾಲಿ ಹೊಟ್ಟೆಲಿ ಎರಡು ಖರ್ಜೂರ ತಿನ್ಕೊಂಡು ಅವ್ರ ಜೊತೆ ವಾಕ್ ಹೋಗ್ತಾ ಅಲ್ಲಿ ವೆಂಕಟೇಶ್ವರನ ದೇವಸ್ಥಾನ ಇದೆ, ಅಲ್ಲಿ ನಮಸ್ಕಾರ ಮಾಡ್ಕೊಂಡು ವಾಪಸ್ ಬರ್ತೀವಿ. ಹಾಗೆ ಇವತ್ತು ಸಂಡೇ ಆಗಿರೋದ್ರಿಂದ ಮನೆಯೆಲ್ಲ ಕ್ಲೀನ್ ಮಾಡೋಣ, ಹಬ್ಬಕ್ಕೂ ಕ್ಲೀನ್ ಆಗತ್ತೆ ಅಂತ ಅಂದ್ಬಿಟ್ಟು ದಾನ್ವಿ ದಕ್ಷ ವಾರ್ಡ್ರಫ್ ಮತ್ತು ನನ್ನ ನನ್ನ ಬಟ್ಟೆಗಳು ಸಹ ಎಲ್ಲ ತೆಗೆದು ನೀಟಾಗಿ ಕ್ಲೀನ್ ಮಾಡೋಣ, ನಿಧಾನಾಗೆ ಆರಾಮಾಗಿ ಭಾನುವಾರ ಅಂದ್ಕೊಂಡಿದ್ರೆ ಕರೀದಲೇ ಬರೋ ಅತಿಥಿಗಳು ನಮ್ಮ ಮನೆಗಳ ಚಲ್ಲ ಪಿಲ್ಲಿಯಾಗಿ ಕ್ಲೀನ್ ಮಾಡೋಕ್ಕೆಲ್ಲ ತೆಗ್ದಾಗಲೇ ಬರ್ತಾರೆ. ಹಾಗೆ ಆಗಿದ್ದು ಅಕ್ಕ ಭಾವ ಮತ್ತು ನಮ್ಮ ಮಾಮ ತುಂಬ ದಿನ ಆದಮೇಲೆ ಮನೆಗೆ ಬಂದಿದ್ದರು. ಹಾಗೂ ಹೇಗೋ ಹೇಗೋ ಎಲ್ಲ ಕ್ಲೀನ್ ಮಾಡಿ ಅವ್ರವ್ರ ಜಾಗಕ್ಕೆ ಸೆಟ್ ಮಾಡಿದ್ದಾಯಿತು. ಇನ್ನು ಮಾಮ ತುಂಬ ದಿನ ಆದಮೇಲೆ ಫ್ಲವರ್ಸ್ ಎಲ್ಲ ತಂದಿದ್ದರು. ಮಾಮ ಅವ್ರದ್ದು ಫ್ಲವರ್ ಶಾಪ್ ಇದೆ, ಹಾಗಾಗಿ ಪ್ರತಿ ಸಲ ಬಂದಾಗಲೂ ಫ್ಲವರ್ ತೊಗೊಂಡು ಬರ್ತಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ, ಫಾಲೋ ಮಾಡೋದನ್ನ ಮರಿಬೇಡಿ.